ನಾಳೆ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಬುಧವಾರ, Navarathriಯ ಮೂರನೆಯ ದಿನ. ಈ ದಿನದಂದು ದುರ್ಗಾಮಾತೆಯ ಒಂಬತ್ತು ರೂಪಗಳಲ್ಲಿ ಯಾವ ರೂಪವನ್ನು ಪೂಜಿಸಬೇಕು, ಈ ದಿನ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು, ದೇವಿಗೆ ಯಾವ ಹೂಗಳನ್ನು ಅರ್ಪಿಸಬೇಕು, ಯಾವ ನೈವೇದ್ಯವನ್ನು ಇಟ್ಟು ಪೂಜಿಸಬೇಕು, ಸಾಲಬಾಧೆ, ಶತ್ರು ಕಾಟ, ಬಡತನ, ದಾರಿದ್ರ್ಯದಿಂದ ಮುಕ್ತಿ ಪಡೆಯಲು ಈ ದಿನ ಯಾವ ಮಂತ್ರವನ್ನು ಪಠಿಸಬೇಕೆಂದು ವಿವರವಾಗಿ ತಿಳಿಯೋಣ. ದುರ್ಗಾದೇವಿಯ ವಿವಿಧ ರೂಪಗಳನ್ನು ಪೂಜಿಸಲು Navarathriಯು ವಿಶೇಷವಾದ ದಿನವಾಗಿದೆ. ದುರ್ಗಾದೇವಿಯ ಒಂಬತ್ತು ರೂಪಗಳಲ್ಲಿ ಮೂರನೆಯ ಅವತಾರವೇ Chandra Ghanta devi. Chandra Ghanta deviಯನ್ನು ಆರಾಧಿಸುವುದರಿಂದ ಭಕ್ತರ ಎಲ್ಲ ರೀತಿಯ ಪಾಪಗಳು ನಾಶವಾಗುತ್ತವೆ ಮತ್ತು ಜೀವನದಲ್ಲಿನ ಯಾವುದೇ ರೀತಿಯ ಭಯವಿದ್ದರೂ ಅದರಿಂದ ಮುಕ್ತಿ ಸಿಗುತ್ತದೆ ಎಂಬ ಬಲವಾದ ನಂಬಿಕೆ ಇದೆ. Chandra Ghanta deviಯು ದುರ್ಗಾಮಾತೆಯ ಮೂರನೆಯ ರೂಪವಾಗಿದೆ. ಈ ದೇವಿಯ ಹಣೆಯ ಮೇಲೆ ಅರ್ಧ ಚಂದ್ರಾಕಾರದ ಗಂಟೆ ಇರುವುದರಿಂದ ಈ ದೇವಿಯನ್ನು Chandra Ghanta devi ಎಂದು ಕರೆಯುತ್ತಾರೆ. ಇನ್ನು Chandra Ghanta deviಯು ಧೈರ್ಯ, ಶೌರ್ಯ ಮತ್ತು ಶಾಂತಿಯನ್ನು ಸಂಕೇತಿಸುತ್ತಾಳೆ. ಇನ್ನು ಪುರಾಣಗಳ ಪ್ರಕಾರ ಪಾರ್ವತಿ ದೇವಿಯು ಶಿವನನ್ನು ವಿವಾಹವಾದ ನಂತರ ಶಿವನ ಭಯಾನಕವಾದ ರೂಪವನ್ನು ಬದಲಾಯಿಸುವ ಸಲುವಾಗಿ Chandra Ghanta deviಯ ರೂಪದಲ್ಲಿ ಅವತರಿಸಿದಳು ಎಂದು ಹೇಳಲಾಗುತ್ತದೆ. Chandra Ghanta deviಯು ಹತ್ತು ಕೈಗಳನ್ನು ಹೊಂದಿದ್ದು ತನ್ನ ಪ್ರತಿಯೊಂದು ಕೈಯಲ್ಲಿಯೂ ವಿವಿಧ ಆಯುಧಗಳನ್ನು, ವಸ್ತುಗಳನ್ನು ಹಿಡಿದುಕೊಂಡಿರುತ್ತಾಳೆ. ಅವುಗಳೆಂದರೆ ತ್ರಿಶೂಲ, ಗದೆ, ಕಮಲದ ಹೂವು, ಬಿಲ್ಲು ಮತ್ತು ಬಾಣ, ಕಮಂಡಲ, ಖಡ್ಗ, ಜಪಮಾಲೆ ಮತ್ತು ಗಂಟೆಯನ್ನು ಹಿಡಿದುಕೊಂಡಿರುತ್ತಾಳೆ. ಆಕೆಯ ಒಂದು ಕೈಯು ಅಭಯ ಮುದ್ರೆಯಲ್ಲಿರುತ್ತದೆ. ಅದರ ಮೂಲಕ ತನ್ನನ್ನು ನಂಬಿದ ಭಕ್ತರಿಗೆ ಆಶೀರ್ವಾದವನ್ನು ನೀಡಿ ಅವರ ಜೀವನವನ್ನು ಪಾವನವಾಗಿಸುತ್ತಾಳೆ. ಹಾಗೂ Chandra Ghanta deviಯು ಚಿನ್ನದ ಮೈಬಣ್ಣವನ್ನು ಹೊಂದಿದ್ದಾಳೆ ಮತ್ತು ಧೈರ್ಯ ಹಾಗೂ ಶೌರ್ಯದ ಸಂಕೇತವಾಗಿ ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ. Chandra Ghanta deviಯು ಅಪಾರವಾದ ಕಾಳಜಿ ಮತ್ತು ತಾಯಿಯ ಗುಣಗಳನ್ನು ಹೊಂದಿರುತ್ತಾಳೆ. ಅವಳು ಯಾವಾಗಲೂ ಕೆಟ್ಟದ್ದನ್ನು ನಾಶ ಮಾಡಿ ತನ್ನ ನಂಬಿದ ಭಕ್ತರಿಗೆ ಕಾಳಜಿ, ಧೈರ್ಯ ಮತ್ತು ಪೋಷಿಸುವ, ರಕ್ಷಿಸುವ ತಾಯಿಯಾಗಿದ್ದಾಳೆ. Chandra Ghanta deviಯು ಶುಕ್ರಗ್ರಹದ ಅಧಿದೇವತೆ ಆಗಿದ್ದಾಳೆ. ಈ ದೇವಿಯ ಆರಾಧನೆಯಿಂದ ಮನೆಯಲ್ಲಿ ಸಂಪತ್ತು ಸಮೃದ್ಧಿಯಾಗುತ್ತದೆ. ಯಾವುದೇ ರೀತಿಯ ಕೊರತೆಯೂ ಬರುವುದಿಲ್ಲ, ಅದೃಷ್ಟವು ಒಲಿಯುತ್ತದೆ. ಈ ದಿನದಂದು Chandra Ghanta deviಯನ್ನು ಪೂಜಿಸಲು ಶುಭ ಮುಹೂರ್ತಗಳು ಯಾವುವು ಎಂದರೆ, ಮೊದಲನೆಯದು ಬ್ರಹ್ಮ ಮುಹೂರ್ತದಲ್ಲಿ, ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗಿನ ಸಮಯ.
ಇನ್ನು ಎರಡನೆಯದಾಗಿ ಅಮೃತ ಕಾಲದಲ್ಲಿ ಅಂದರೆ ಬೆಳಗ್ಗೆ ಒಂಬತ್ತು ಗಂಟೆ ಹನ್ನೊಂದು ನಿಮಿಷದಿಂದ ಹತ್ತು ಗಂಟೆ ಐವತ್ತೇಳು ನಿಮಿಷದವರೆಗಿನ ಸಮಯದಲ್ಲಿ ದೇವಿಯನ್ನು ಪೂಜಿಸಬಹುದು. ಹಾಗೂ ಸಂಜೆಯ ಸಮಯದಲ್ಲಿ ದೇವಿಯನ್ನು ಪೂಜಿಸುವವರು ಸಂಜೆ ಆರು ಗಂಟೆ ಹದಿನಾಲ್ಕು ನಿಮಿಷದಿಂದ ಆರು ಗಂಟೆ ಮೂವತ್ತೆಂಟು ನಿಮಿಷದ ಒಳಗಿನ ಸಮಯದಲ್ಲಿ ಪೂಜಿಸಿ ಆರಾಧಿಸಿ. ಈ ಮುಹೂರ್ತಗಳಿಂದ ಅನೇಕ ಶುಭ ಫಲಗಳು ಪ್ರಾಪ್ತಿಯಾಗುತ್ತವೆ. ಚಂದ್ರಘಂಟಾ ದೇವಿಯು ಕಡುನೀಲಿ ಬಣ್ಣವನ್ನು ಇಷ್ಟಪಡುತ್ತಾಳೆ. ಈ ಕಡುನೀಲಿ ಬಣ್ಣವು ಆಧ್ಯಾತ್ಮಿಕ ರಕ್ಷಣೆ ಮತ್ತು ಶಾಂತಿಯನ್ನು ಸಂಕೇತಿಸುತ್ತದೆ. ನೀಲಿ ಬಣ್ಣವು ಶಾಂತಿ ಮತ್ತು ಸಂಪತ್ತನ್ನು ಕೂಡ ಪ್ರತಿನಿಧಿಸುತ್ತದೆ. ಅದಕ್ಕಾಗಿ ಈ ಪವಿತ್ರವಾದ ದಿನದಂದು ತಾಯಿ ಚಂದ್ರಘಂಟಾ ದೇವಿಗೆ ಕಡುನೀಲಿ ಬಣ್ಣದ ಸೀರೆಯನ್ನು ಅರ್ಪಿಸಿ ಪೂಜಿಸಿ ಮತ್ತು ಪೂಜೆ ಮಾಡುವವರು ಕೂಡ ಕಡುನೀಲಿ ಬಣ್ಣ ಅಥವಾ ರಾಯಲ್ ಬ್ಲೂ ಬಣ್ಣದ ವಸ್ತ್ರವನ್ನು ಧರಿಸುವುದು ಅತ್ಯಂತ ಮಂಗಳಕರ. ಚಂದ್ರಘಂಟಾ ದೇವಿಗೆ ಕಮಲದ ಹೂಗಳೆಂದರೆ ಬಲು ಪ್ರೀತಿ. ಅದಕ್ಕಾಗಿ ಈ ದಿನದಂದು ಕಮಲದ ಹೂಗಳನ್ನು ದೇವಿಗೆ ಅರ್ಪಿಸಿ ಪೂಜಿಸಿ. ಇದರಿಂದ ಶುಭ ಫಲಗಳು ಲಭಿಸುತ್ತವೆ. ಶಾಸ್ತ್ರಗಳ ಪ್ರಕಾರ ಚಂದ್ರಘಂಟಾ ದೇವಿಗೆ ಶುದ್ಧ ಹಸುವಿನ ಹಾಲಿನಿಂದ ತಯಾರಿಸಿದ ಖಾದ್ಯಗಳನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಹಾಲಿನಿಂದ ಮಾಡಿದ ಪಾಯಸ, ಸಿಹಿ ಪದಾರ್ಥಗಳನ್ನು ನೈವೇದ್ಯ ಮಾಡಿ. ನಿಮಗೆ ಸಾಧ್ಯವಾಗದೇ ಇದ್ದರೆ ಕೇವಲ ಹಸಿ ಹಾಲನ್ನಾದರೂ ದೇವಿಗೆ ನೈವೇದ್ಯವಾಗಿ ಅರ್ಪಿಸಿ. ಇದರಿಂದ ದುರ್ಗಾದೇವಿಯು ಸಂತುಷ್ಟಳಾಗಿ ನಿಮ್ಮನ್ನು ಅನುಗ್ರಹಿಸುತ್ತಾಳೆ. ಇನ್ನು ಈ ವಿಶೇಷ ದಿನದಂದು ಓಂ ದೇವಿ ಚಂದ್ರಘಂಟಾಯೇ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿ. ಇದರಿಂದ ಇಡೀ ಕುಟುಂಬಕ್ಕೆ ದೇವಿಯ ಅನುಗ್ರಹ, ಶುಭಾಶೀರ್ವಾದಗಳು ಪ್ರಾಪ್ತಿಯಾಗುತ್ತವೆ ಹಾಗೂ ನಿಮ್ಮ ಜೀವನದ ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗುತ್ತವೆ. ಸಾಲಬಾಧೆ, ಶತ್ರುಬಾಧೆಗಳಿಂದ ಮುಕ್ತಿ ದೊರೆಯುತ್ತದೆ. ಅರ್ಧಕ್ಕೆ ನಿಂತು ಹೋದ ಎಲ್ಲ ಕೆಲಸ ಕಾರ್ಯಗಳು ದೇವಿಯ ದಯೆಯಿಂದ ಯಶಸ್ವಿಯಾಗುತ್ತವೆ. ಹೀಗೆ Navarathriಯ ಮೂರನೇ ದಿನ ಚಂದ್ರಘಂಟಾ ದೇವಿಯನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿ ದೇವಿಯ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.